ಎಲ್ಲ ನನ್ನ ಪ್ರೀತಿಯ ಕನ್ನಡದ ಮನಸ್ಸುಗಳೇ, ಕನ್ನಡದ ಅಭಿಮಾನಿಗಳೇ, ಕನ್ನಡದ ಕಣ್ಮಣಿಗಳೇ, ಎಲ್ಲ ಕನ್ನಡಿಗರಿಗೆ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದ್ರೆ, ಇದು ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಇದು ನನಗೋಸ್ಕರ ಅಲ್ಲ, ನನ್ನ ನನ್ನ ಜೀವನಕ್ಕೋಸ್ಕರ ಅಲ್ಲ, ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ನಾನು ಇವತ್ತು ಮಾತಾಡಲೇಬೇಕು, ಮಾತಾಡ್ತೀನಿ. ಏನಪ್ಪ ಅಂದರೆ, ಪ್ರತಿಯೊಬ್ಬ ನಾಯಕರಿಗೂ ಕೂಡ ಇವತ್ತು ಅಭಿಮಾನಿಗಳಿದ್ದಾರೆ, ಅಂಧ ಭಕ್ತರು ಇದ್ದಾರೆ, ಅಂಧ ಅಭಿಮಾನಿಗಳಿದ್ದಾರೆ. ಆದರೆ ಅಭಿಮಾನ ಎಷ್ಟಿರ್ಬೇಕಂದ್ರೆ ಅಷ್ಟಿರ್ಬೇಕಷ್ಟೇ. ಹುಚ್ಚ ಅಭಿಮಾನ, ತಿಕ್ಕಲ್ ತಿಕ್ಕಲ್ ಥರ ಅಭಿಮಾನ ಈ ಥರ ಎಲ್ಲ ಇರಬಾರ್ದು. ಅಭಿಮಾನ ಇರಬೇಕು. ನಾನು ಕೂಡ ಎಲ್ಲರನ್ನೂ, ಎಲ್ಲ ಪ್ರತಿಯೊಬ್ಬ ಕನ್ನಡಿಗರನ್ನು ಇಷ್ಟಪಡ್ತೀನಿ, ಎಲ್ಲ ನಾಯಕರನ್ನು ಇಷ್ಟಪಡ್ತೀನಿ. ಆದರೆ ನಾನು ಯಾರಿಗೂ ಅಭಿಮಾನಿ ಆಗಲ್ಲ, ಆಗಕ್ಕೆ ಆಗಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ನಾನು ಮೊದಲು ಆಗಬೇಕಾಗಿರೋದು ನನ್ನ ಊರಿಗೆ, ನನ್ನ ತಂದೆ ತಾಯಿಗೆ ನಾನು ಅಭಿಮಾನಿ ಆಗಬೇಕು. ನನ್ನ ಜನ್ಮ ಕೊಟ್ಟ ತಂದೆ ತಾಯಿಗೆ ಅಭಿಮಾನಿಯಾಗಿ, ಅವ್ರಿಗೆ ನಾನು ಮಗನಾಗಿ, ಆಮೇಲೆ ನನ್ನ ಊರು, ನನ್ನ ಗ್ರಾಮ, ನನ್ನ ತಾಲೂಕು, ನನ್ನ ಜಿಲ್ಲೆ, ನಮ್ಮ ರಾಜ್ಯ, ಕನ್ನಡ ನಾಡು, ಇದಕ್ಕೆ ನಾವು ಅಭಿಮಾನಿ ಆಗಬೇಕಾಗಿದೆ. ಬರೀ ಅಭಿಮಾನ ತೋರಿಸ್ಬೇಕಾಗಿರೋದು ನಿಮ್ಮ ನಿಮಗೆ ಇಷ್ಟ ಬಂದಿರತಕ್ಕಂಥ ನಾಯಕರಿಗಲ್ಲ. ನೀವು ತೋರಿಸ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಆದರೆ ಅಭಿಮಾನನ ಹುಚ್ಚ ಅಭಿಮಾನ ತೋರ್ಸಕ್ಕೆ ಹೋಗ್ಬೇಡಿ. ಹೊಡೆದಾಟ ಅನು ಅವ್ರನ್ನ ನಂಬ್ಕೊಂಡು ಹೊಡೆದಾಟ ಮಾಡೋಕೆ ಹೋಗ್ಬೇಡಿ, ಭಯಂಕರ ಅವ್ರಿಗೋಸ್ಕರ ಹೋರಾಟ ಮಾಡೋಕೆ ಹೋಗ್ಬೇಡಿ. ಇವತ್ತು ಮೊನ್ನೆ ಏನು ಬೆಳಗಾವಿಲಿ ನಡೀತಲ್ಲ, ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪರವಾಗಿ ಅವರ ಅಭಿಮಾನಿಗಳು ಸಿ ಟಿ ರವಿ ಅವ್ರನ್ನೆಲ್ಲ ಹೊಡೆಯಕ್ಕೆ ಹೋಗಿದ್ರು, ಹೊಡೆದಿದ್ದಾರೆ, ರಕ್ತ ಬರಂಗೆ ಹೊಡೆದಿದ್ದಾರೆ. ಆದರೆ ಇವರೆಲ್ಲ ಒಂಥರ ಗುಂಡ ರೀತಿ ವರ್ತನೆ ಮಾಡಿದ್ದಾರೆ. ಅವ್ರಿಗೋಸ್ಕರ, ತಮ್ಮ ಊರಿಗೋಸ್ಕರ ಅಲ್ಲ, ತಮ್ಮ ಜಿಲ್ಲೆಗೋಸ್ಕರ ಅಲ್ಲ, ತಮ್ಮ ತಾಲೂಕಿಗೋಸ್ಕರ ಅಲ್ಲ ಅವರು ಹೊಡೆದಾಟ ಮಾಡಿದ್ದು, ಹೋರಾಟ ಮಾಡಿದ್ದು. ಒಬ್ಬ ಮಹಿಳೆ ಶಾಸಕಿಯರ ಪರವಾಗಿ ಇವತ್ತು ಹೋರಾಟ ಮಾಡಿದ್ದಾರೆ, ಮಾಡ್ಕೊಳ್ಳಿ. ಆದರೆ ಈ ರೀತಿ ಹುಚ್ಚುಚ್ಚು ಹೋರಾಟ ಎಲ್ಲ ಮಾಡಕ್ಕೆ ಹೋಗಬೇಡಿ. ನೀವು ಇದೇ ರೀತಿ ಏನು ಅವ್ರ ಪರ ಅಷ್ಟೊಂದು ಅಭಿಮಾನ ಇದೆಯಲ್ಲ, ಇರಲಿ, ಆದರೆ ಅಷ್ಟು ಅಭಿಮಾನ ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ತೋರಿಸಿ. ಇವತ್ತು ಬೆಂಗಳೂರಲ್ಲಿ ಇನ್ನೊಂದು ಏರ್ಪೋರ್ಟ್ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ ಉತ್ತರ ಕರ್ನಾಟಕಕ್ಕೆ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬೇಡವಾ? ಎಲ್ಲ ಬೆಂಗಳೂರಿಗೆ ಬೇಕಾ? ಉತ್ತರ ಕರ್ನಾಟಕ ಏನಾಗಿದೆ? ಉತ್ತರ ಕರ್ನಾಟಕ ಯಾರು ಮನುಷ್ಯರಿಲ್ವ ಅಲ್ಲಿ? ಎಲ್ಲ ರಾಕ್ಷಸರ ಬದುಕ್ತಾ ಇರೋದು. ಉತ್ತರ ಕರ್ನಾಟಕದಲ್ಲಿ ಶಾಸಕರು, ಸಂಸದರು, ನೀವೆಲ್ಲ ಏನು ಗೆಣಸುಗಳಾಗಿ ಗೆಲ್ತಾ ಇದ್ದೀರಾ? ಈ ಥರ ತಿರ್ಕಸೋಕೆ ಮಾಡಕ್ಕೆ ಗೆಲ್ತಾ ಇದ್ದೀರಾ? ಯಾಕೆ ಎಲ್ಲ ಬೆಂಗಳೂರಿಗೆ ಆಗ್ಬೇಕಾ? ಎಲ್ಲ ಇವತ್ತು ನೀವೆಲ್ಲ ಹೋರಾಟ ಮಾಡಿದ್ರಲ್ಲಪ್ಪ ಉತ್ತರ ಕರ್ನಾಟಕಕ್ಕೋಸ್ಕರ, ಇಲ್ಲಿ ಒಂದು ದೊಡ್ಡ ದೊಡ್ಡ ಉದ್ಯಮಿಗಳು, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಓಪನ್ ಆಗ್ಬೇಕಂತ ಹೋರಾಟ ಮಾಡಿ, ಯಾಕೆ ಇನ್ನೊಂದು ಏರ್ಪೋರ್ಟ್ ಆಗಬೇಕು, ಬೆಂಗಳೂರಿಗೆ ಬೇಡ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿ ಅಂತಂದು ಯಾಕೆ ಹೋರಾಟ ಮಾಡಲ್ಲ? ಯಾಕೆ ಮಾಡೋಕ್ಕಾಗೋದಲ್ಲ ನಿಮಗೆ? ನಾಯಕರು ಪರವಾಗಿ ಹೋಗ್ತೀರಾ ಹೋರಾಟ ಮಾಡೋಕ್ಕೆ, ನಾಯಕರನ್ನ ಮೆಚ್ಚಿಸಕ್ಕೆ ಹೋಗ್ತೀರಾ ಹೋರಾಟ ಮಾಡೋಕ್ಕೆ? ನಿಮ್ಮಲ್ಲಿರ್ತಕ್ಕಂಥ ನಿಮ್ಮೂರಿನ ಜನ ಮೆಚ್ಚಿಸ್ರಿ, ನಿಮ್ಮ ಊರು ಜನ ಮೆಚ್ಚಬೇಕು, ನಿಮ್ಮ ತಾಲೂಕು ಜನ ಮೆಚ್ಚಬೇಕು, ನಿಮ್ಮ ಕ್ಷೇತ್ರದ ಜನ ಮೆಚ್ಚಬೇಕು. ಬರೀ ಒಬ್ಬರು ಮೆಚ್ಚೋದಲ್ಲ. ಆ ಥರ ಹೋರಾಟ ಮಾಡಿ ಮಾಡೋಕ್ಕಾಗ್ಲಿಲ್ವಾ ಸುಮ್ಮನೆ ಮನೇಲಿ ಕುಂತ್ಕೊಂಬಿಡಿ. ಯಾಕಂದರೆ ನಮ್ಮ ಉತ್ತರ ಕರ್ನಾಟಕದ ಜನರು, ಕೂಲಿ ಕಾರ್ಮಿಕರು, ಬಡವರು ಇವತ್ತು ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರಬೇಕಾಗಿದೆ. ಉತ್ತರ ಕರ್ನಾಟಕದಲ್ಲಿ ಯಾವುದೇ ಒಂದು ದೊಡ್ಡ ದೊಡ್ಡ ಕಾರ್ಖಾನೆಗಳು ಇಲ್ಲ, ಒಂದು ದೊಡ್ಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಲ್ಲ. ಯಾಕೆ ಬೆಂಗಳೂರಿಗೆ ಯಾರು ಕೇಳೋರು ಇಲ್ಲಿ? ನಮಗೆ ಬೆಂಗಳೂರಿಗೆ ಇನ್ನೊಂದು ಏರ್ಪೋರ್ಟ್ ಮಾಡಿ ಅಂತಂದು ಹೇಳಿ ಇಲ್ಲಿರೋ ಜನ ಯಾರು ಕೇಳೋರಾ? ಯಾರು ಕೇಳಿಲ್ವಲ್ಲ. ಏನು ಎಲ್ಲರೂ ವಿಮಾನದಲ್ಲೇ ಓಡಾಡ್ತಾರಾ? ಯಾರಂಗಾರ ಬಸ್ಗಳೆಲ್ಲ ನಿಲ್ಸ್ಬಿಡಿ ಆತಗೆ.
ಎಲ್ಲರೂ ಬಸ್ಸಲ್ಲಿ ಓಡಾಡೋದೇ ಅಲ್ವಾ? ನೀವು ನೀವು ಓಡಾಡೋಕ್ಕೆ, ನೀವು ಚೆನ್ನಾಗಿರೋಕ್ಕೆ, ನೀವು ಅದ್ಭುತವಾದ ಆಕಾಶದಲ್ಲಿ ತೇಲಾಡೋಕ್ಕೆ ನಿಮಗೆ ಬರೀ ಏರ್ಪೋರ್ಟ್ಗಳು ಮಾಡ್ಕೊಂಡ್ರೆ ನಾವು ಬಡವರು, ಕೂಲಿ ಕಾರ್ಮಿಕರು ಎಲ್ಲಿ ಕೆಲಸ ಮಾಡೋಕೆ ಹೋಗ್ಬೇಕು? ಯಾವ್ದಾದ್ರು ಬೇರೆ ದೇಶಕ್ಕೆ ಹೋಗ್ಬೇಕಾ? ಅದಕ್ಕೆಲ್ಲ ವೀಸಾ ಪಾಟ್ ಪಾಸ್ಪೋರ್ಟ್ ಯಾರು ತಂದು ಕೊಡ್ತಾರೆ? ಒಂದು I D card ಮಾಡ್ಸೋಕ್ಕೆ ಐವತ್ತು ಸತಿ ಅಲಿಬೇಕು. ಇನ್ನು ಪಾಸ್ಪೋರ್ಟ್ ಮಾಡ್ಸೋಕ್ಕೆ ಅಯ್ಯಪ್ಪ ತಿಂಗಳು ವರ್ಷನಗಟ್ಟಲೆ ಅಲಿಬೇಕಾಗುತ್ತೆ. ನಾವೆಲ್ಲ ಪಾಸ್ಪೋರ್ಟ್ ಅಷ್ಟು ಸುಲಭ ಅಲ್ಲ, ನಮಗೇನು ಸಿಗಲ್ಲ. ಆ ಮಟ್ಟಕ್ಕೆ ಇವತ್ತು ನಮ್ಮ ರಾಜ್ಯದ, ನಮ್ಮ ಉತ್ತರ ಕರ್ನಾಟಕದ ಇವರೇನು ಶಾಸಕರುಗಳು, ಸಂಸದರಲ್ಲ, ಇವ್ರು ಏನೇನೇನಕ್ಕೂ ಪ್ರಯೋಜನ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ವರ್ಷ ಗೆದ್ದಿದ್ದಾರೆ, ಇಷ್ಟು ವರ್ಷ ಮಂತ್ರಿಗಳಾಗಿದ್ದಾರೆ, ಅವರು ಕೋಟಿ ಕೋಟಿ ಆಸ್ತಿ ಮಾಡಿದಾರೆ ಹೊರತು ಯಾವುದೇ ಕಾರಣಕ್ಕೂ ಉತ್ತರ ಕರ್ನಾಟಕ ಎಲ್ಲೆಲ್ಲೂ ಕೂಡ ಅಭಿವೃದ್ಧಿ ಮಾಡಿಲ್ಲ. ಇನ್ನು ರಸ್ತೆಗಳು ಹಂಗೆ ಬಿದ್ದಿದ್ದಾವೆ. ನೀವು ಏನಿವತ್ತು ಶಾಸಕರ ಪರ, ಮಂತ್ರಿಗಳ ಪರ ಹೋರಾಟ ಮಾಡಿದ್ರಲ್ಲ, ನಮ್ಮ ಉತ್ತರ ಕರ್ನಾಟಕ ಭಾಗದ ಶಾಲೆಗಳು ಪರ ಹೋರಾಟ ಮಾಡಿ, ಆಸ್ಪತ್ರೆಗಳು ಪರ ಹೋರಾಟ ಮಾಡಿ. ಒಂದು ಅಲ್ಲಿ ಏನು ಅಧಿವೇಶನದಲ್ಲಿ ಸಿ ಟಿ ರವಿ ಅವರು ಏನು ಅಂದ್ರು ಬಿಟ್ಟಂತೆ, ಅದು ಎಲ್ಲಿ ಇಲ್ವೇ ಇಲ್ಲ, ಅದು ಅದನ್ನು ತೋರಿಸ್ತಾನೆ ಇಲ್ಲ. ಅಲ್ಲಿ ರೆಕಾರ್ಡ್ ಆಗಿದ್ದು ಇರಬೇಕಲ್ಲ. ಮತ್ತೆ ಏನು ಅವರೆಲ್ಲರ ಮೇಲೆ ಎಲ್ಲರೂ ಏನು ಮೂಲೆಯಲ್ಲಿ ಕುತ್ಕೊಂಡಂತ ಹೇಳೋರ? ಎಲ್ಲಿ ಇಲ್ಲ. ವಿಧಾನಸೌಧದಲ್ಲಿ ಕುಂತ್ಕೊಂಡು ಮಾತಾಡುವಾಗ ಅಲ್ಲಿ ಎಲ್ಲ ಪ್ರತಿಯೊಂದು ರೆಕಾರ್ಡ್ ಆಗುತ್ತೆ. ಆ ರೆಕಾರ್ಡ್ ಯಾಕೆ ತೋರಿಸ್ತಾ ಇಲ್ಲ ಮತ್ತೆ ಇವರು? ಅವ್ರು ಅಂದಿದ್ರೆ ಇದು ಒಂದು ನೆಪ ಮಾಡ್ಕೊಂಡು ಅಭಿವೃದ್ಧಿ ಮಾಡೋಕ್ಕಾಗ್ದೇನೆ ಇವತ್ತು ಜನಗಳನ್ನ ಒಂದು ಬೇರೆ ದಿಕ್ಕು ತಪ್ಸಕ್ಕೆ ಈ ಥರ ದೊಂಬರಾಟ ಆಡ್ತಾ ಇದ್ದಾರೆ. ಈ ಥರ ಇದು ದೊಂಬರಾಟ ಆಡ್ತಾ ಇದ್ದಾರೆ. ಮಾತೆತ್ತಿರೆ ನಮ್ಮ ಅಂಬೇಡ್ಕರ್ ಸಂವಿಧಾನ ನಾವು ಗೌರವ ಕೊಡ್ತೀವಿ, ಪಾಲನೆ ಮಾಡ್ತೀವಿ, ಇದೆಲ್ಲ ಬರೀ ಸುಳ್ಳು, ಇದು ಸುಳ್ಳು. ಯಾಕಂದ್ರೆ ಸರ್ಕಾರದ ವಿರುದ್ಧ ಮಾತಾಡಿದ್ರೆ, ಸರ್ಕಾರನ ಪ್ರಶ್ನೆ ಮಾತಾಡಿದ್ರೆ, ಸರ್ಕಾರನ ಪ್ರಶ್ನೆ ಮಾಡಿದ್ರೆ ಕೇಸ್ ಹಾಕ್ತಾರೆ. ಇದು ಯಾವ ಸೀಮೆಗಳ ಕಾನೂನು ಇವ್ರಿಗಿರೋದೆ? ಆ ಪೊಲೀಸ್ ಸ್ಟೇಷನ್ ಮಾತ್ರ ನಾವು ಕೇಸ್ ಮಾತ್ರ ಅಂಬೇಡ್ಕರ್ ಬರ್ತಕ್ಕಂಥ ಕಾನೂನು ಪಾಲನೆ ಮಾಡ್ತೀವಿ. ಆದರೆ ಬೇರೆ ಅಂಬೇಡ್ಕರ್ ತತ್ವಗಳನ್ನ ಯಾರು ಪಾಲನೆ ಮಾಡ್ತಾ ಇಲ್ಲ, ಅಂಬೇಡ್ಕರ್ ಸಿದ್ಧಾಂತಗಳನ್ನ ಯಾರು ಪಾಲನೆ ಮಾಡ್ತಾ ಇಲ್ಲ. ಯಾಕದು ಬೇಕಾಗಿಲ್ವಾ? ಅದನ್ನು ಪಾಲನೆ ಮಾಡಿಬಿಟ್ರೆ ನೀವೆಲ್ಲ ಎಲ್ಲಿ ಉದ್ಧಾರ ಆಗಲ್ಲ ಯಾರನ್ನು. ಆ ಮಟ್ಟಕ್ಕೆ ಇವತ್ತು ಇವತ್ತು ಸಂವಿಧಾನನ ನಿಮಗೆ ಇಷ್ಟ ಬಂದಂಗೆ ಚೇಂಜ್ ಮಾಡ್ಕೊಂಡು, ಕಾನೂನ ನಿಮಗೆ ಇಷ್ಟ ಬಂದಂಗೆ ಬದಲ ಮಾಡ್ಕೊಂಡು, ಯಾರು ಕೂಡ ಪ್ರಶ್ನೆ ಮಾಡ್ದಂಗೆ ಎದುರಿಸ್ಕೊಂಡು ಇವತ್ತು ಪೊಲೀಸ್ ಇಲಾಖೆಯನ್ನ ದುರುಪಯೋಗ ಪಡಿಸ್ಕೊಂತ ಇದ್ದೀರಾ, ದುರ್ಬಳಕೆ ಮಾಡ್ಕೊಂತ ಇದ್ದೀರಾ. ಒಂದು ಅದ್ಭುತವಾದ ಕಾನೂನಲ್ಲಿರ್ತಕ್ಕಂಥ ಒಂದು ಒಂದು ಪೊಲೀಸು ಇಲಾಖೆಯನ್ನ ನೀವು ಮಂತ್ರಿಗಳು, ಶಾಸಕರುಗಳು ದುರುಪಯೋಗ ಪಡಿಸ್ಕೊಂತ ಇದ್ದೀರಾ. ಯಾಕೆ ಪ್ರತಿಯೊಬ್ಬ ನಾಗರಿಕನಿಗೂ ಸಂವಿಧಾನ ಬರ್ದಿಲ್ವಾ? ಕಾನೂನು ಬರ್ದಿಲ್ವಾ? ಅಲ್ಲ ಪ್ರಶ್ನೆ ಮಾಡಿ ಅಂತ ಹಕ್ಕು ಬರ್ದಿಲ್ವಾ? ಯಾಕೆ ನಾವೇನೆಲ್ಲ ಗೆಣಸ್ಕೊಳಕ್ಕೆ ಓಟ್ ಹಾಕ್ಬೇಕಾ ನಿಮಗೆಲ್ಲ? ಏನು ಮಣ್ಣು ತಿನ್ನಕ್ಕೆ ಓಟ್ ಹಾಕ್ಬೇಕಾ ನಿಮಗೆಲ್ಲ? ಮತ್ತೆ ಓಟ್ ಹಾಕ್ಬಿಟ್ಟು ಸುಮ್ಮನೆ ಕೂತ್ಕೋಬೇಕಾ? ನೀವು ದುಡ್ಡು ಹಂಚಿ ಗೆಲ್ತೀರಾ, ಯಾರು ಪುಕ್ಸಟ್ಟೆ ಗೆಲ್ಲಲ್ಲ, ಯಾರು ಪುಕ್ಸಟ್ಟೆ ಓಟ್ ಹಾಕಲ್ಲ. ಯಾಕೆ ಅದು ನೀವು ಮಾಡಿರೋದು, ನೀವು ಮಾಡ್ಕೊಂಬಂದಿರೋ ಕೆಲಸ ಅದು. ನಾವೇನು ಯಾರನ್ನು ಭಿಕ್ಷೆ ಬೇಡಕ್ಕೇನು ಬಂದಿರಲಿಲ್ಲ. ಜನಗಳೆಲ್ಲ ಮತದಾರರು ನಿಮ್ಮ ಮನೆ ಮುಂದಕ್ಕೆ ಬಂದು ಭಿಕ್ಷೆ ಬೇಡ್ತಾ ಇಲ್ಲ, ನಾನು ದುಡ್ಡು ಕೊಡ್ರಿ, ನಾನು ದುಡ್ಡು ಕೊಡ್ರಿ ಅಂತಂದು ನೀವೇ ಬಂದು ಮನೆ ಮನೆಗೆ ಹೋಗಿ ದುಡ್ಡು ಹಂಚಂಗೆ ಮಾಡ್ತಾ ಇದ್ದೀರಾ. ಇದು ಇದು ಕಾನೂನಲ್ಲಿ ಈ ಥರ ಬರ್ದಿದ್ಯಾ? ಸಂವಿಧಾನದಲ್ಲಿ ಈ ಥರ ಬರ್ದಿದ್ಯಾ? ದುಡ್ಡು ಹಂಚಿ ಗೆಲ್ಲಿ ಅಂತಂದು ದುಡ್ಡು ಇಸ್ಕೊಂಡು ಓಟ್ ಹಾಕಿ ಅಂತ ಬರ್ದಿದಾರ? ಬರೀ ಅಂಬೇಡ್ಕರ್ ಅವರ ಹೆಸರು ಹೇಳುವುದು ಮಾತ್ರ ಅಲ್ಲ, ಅಂಬೇಡ್ಕರ್ ತತ್ವಗಳನ್ನು, ಅಂಬೇಡ್ಕರ್ ಸಿದ್ಧಾಂತಗಳನ್ನು ಪಾಲನೆ ಮಾಡಬೇಕು. ಅವಾಗ ಮಾತ್ರ ನಮ್ಮ ದೇಶ ಉದ್ಧಾರ ಆಗುತ್ತೆ. ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಅವರು ಅಂತ ಹೇಳ್ತಾ ಇದ್ದಾರೆ. ಅಂಬೇಡ್ಕರ್ ಅವರಿಗೆ ಯಾರೆಷ್ಟು ಗೌರವ ಕೊಟ್ಟವ್ರೆ, ಯಾರೆಷ್ಟು ಮರ್ಯಾದೆ ಕೊಟ್ಟಿದ್ದಾರೆ, ಯಾರೆಷ್ಟು ಹೆಂಗೆ ನಡ್ಕೊಂಡಿದ್ದಾರೆ, ಎಲ್ಲ ಪ್ರತಿಯೊಂದು ದಾಖಲೆಗಳು ವಿಚಾರಗಳು ಗೊತ್ತಿದ್ದಾವೆ. ಇವತ್ತು ಅವ್ರಿಗೆ ಅವ್ರ ಮರಣ ಹೊಂದಿದಾಗೆ ಅವ್ರ ಹತ್ರ ಒಂದು ಐದು ಸಾವಿರ ರೂಪಾಯಿ ದುಡ್ಡಿರಲಿಲ್ಲ. ಅವ್ರಿಗೊಂದು ಅರ್ಧ ಎಕರೆ ಡೆಲ್ಲಿಲಿ ಜಮೀನು ಕೊಡಲಿಲ್ಲ ಒಂದು ಪಾರ್ಕ್ ಮಾಡೋಕ್ಕೆ, ಅವ್ರ ಸಮಾಧಿ ಮಾಡೋಕ್ಕೆ. ಈಗ ಇವರೆಲ್ಲ ಇವಾಗ ಎದ್ದು ಬಿಟ್ಟಿದ್ದಾರೆ. ಅಂಬೇಡ್ಕರ್ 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 ಅಂತಂದು ಅನ್ನಿ, ಅಂಬೇಡ್ಕರ್ ಪೂಜೆ ಮಾಡಿ, ಅಂಬೇಡ್ಕರ್ ಒಂದು ಶಕ್ತಿ ನಮಗೆ, ಅಂಬೇಡ್ಕರ್ ಒಂದು ಉಸಿರು, ಅಂಬೇಡ್ಕರ್ ಒಂದು ಜೀವನ, ಆ ಮಟ್ಟಕ್ಕೆ ಇವತ್ತು ನಮಗೆ ಸಂವಿಧಾನ ಬರೆದು ಕೊಟ್ಟಿದ್ದಾರೆ. ಅಂಬೇಡ್ಕರ್ ಹೆಸರು ಹೇಳಿ ತಪ್ಪಲ್ಲ, ಆದರೆ ಅಂಬೇಡ್ಕರ್ ಹೇಳಿ, ಅಂಬೇಡ್ಕರ್ ಪೂಜೆ ಮಾಡಿ, ಅಂಬೇಡ್ಕರ್ನ ನೆನ್ಕೊಳ್ಳಿ ಯಾವಾಗ್ಲೂ. ಆದರೆ ಅಂಬೇಡ್ಕರ್ ತತ್ವಗಳನ್ನು, ಅಂಬೇಡ್ಕರ್ ಸಿದ್ಧಾಂತಗಳನ್ನು ಪಾಲನೆ ಮಾಡಿದ್ರೆ ಮಾತ್ರ ಅವರಿಗೆ ಗೌರವ ಸಿಗುತ್ತೆ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಇದೆಲ್ಲ ಬರೀ ಡೋಂಗಿ, ಇದೆಲ್ಲ ನಾಟಕ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಸತ್ಯ. ಅವ್ರ ತತ್ವಗಳನ್ನು, ಅವ್ರ ಸಿದ್ಧಾಂತಗಳನ್ನು ಪಾಲನೆ ಮಾಡಿದರೆ ನಮ್ಮ ದೇಶ ಹಿಂಗಾಗ್ತಾ ಇರಲಿಲ್ಲ, ನಮ್ಮ ಬಡವರು ಹಿಂಗಾಗ್ತಾ ಇರಲಿಲ್ಲ, ನಮ್ಮ ಕೂಲಿ ಕಾರ್ಮಿಕರು ಇವತ್ತು ಹಿಂಗಿರ್ತಾ ಇರಲಿಲ್ಲ. ಎಲ್ಲರೂ ಶ್ರೀಮಂತರಾಗಿರೋರು, ಎಲ್ಲರೂ ದೊಡ್ಡ ದೊಡ್ಡದಾಗಿ ಬೆಳೆದಿರೋರು. ಇವತ್ತು ಬೆಳೆದ್ರು ಬೆಳೆಯೋರು ಮಾತ್ರ ಬೆಳೀತಾ ಇದ್ದಾರೆ, ಇಲ್ಲಿ ತುಳಿಯೋರು ಮಾತ್ರ ಜಾಸ್ತಿ ಆಗಿದ್ದಾರೆ. ಬೆಳೆಯೋರು ಜಾಸ್ತಿ ಆಗಿಲ್ಲ, ತುಳಿಯೋರು ಜಾಸ್ತಿ ಆಗಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಇದೇ ನನಗೋಸ್ಕರ, ನನ್ನ ಜೀವನಕ್ಕೋಸ್ಕರ, ನಾನು ಉದ್ಧಾರ ಆಗ್ಬಿಡ್ತೀನಿ ಅನ್ನೋಕ್ಕೋಸ್ಕರ ನಾನು ಮಾತಾಡ್ತಾ ಇಲ್ಲ. ಇವತ್ತೆಲ್ಲದ್ರ ಪರ ಹೋರಾಟ ಮಾಡೋರು. ಇವತ್ತು ಯಾವುದೋ ಇನ್ನೊಂದು ಅದೆಂಥದ್ದು ಪಂಚಮಶಾಲಿ ಏನೋ ಟೂ ಏಕ್ ಸೇರಿಸ್ಬೇಕಂತೆ. ನೀವೆಲ್ಲ ಅದನ್ನು ಜಾತಿ ಈ ಥರ ಹೋರಾಟ ಮಾಡೋ ಬದಲು ಜಾತಿಗೋಸ್ಕರ ಹೋರಾಟ ಮಾಡುವವರು ಇದು ನೀವು ಮಾಡಬೇಕಾಗಿರೋದು ಈ ಹೋರಾಟ ಅಲ್ಲ. ಉತ್ತರ ಕರ್ನಾಟಕಕ್ಕೆ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಾರ್ಖಾನೆಗಳು ಬೇಕು, ಒಂದು ದೊಡ್ಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಬೇಕಂತಂದೇಳಿ ಹೋರಾಟ ಮಾಡಿ. ಅಲ್ಲಿ ಏರ್ಪೋರ್ಟ್ ಆದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಆಗುತ್ತೆ, ಉದ್ಧಾರ ಆಗುತ್ತೆ, ಜನಗಳಿಗೆ ಕೆಲಸ ಸಿಗ್ತವೆ. ಇದೆಲ್ಲ ಬಿಟ್ಟುಬಿಟ್ಟು, ಈ ದೊಂಬರಾಟ ಎಲ್ಲ ಬಿಟ್ಟುಬಿಟ್ಟು ಒಳ್ಳೊಳ್ಳೆ ವಿಚಾರಕ್ಕೆ ಇವತ್ತು ನಿಮ್ಮ ನಿಮಗೋಸ್ಕರ ನೀವೊಂದು ಹೋರಾಟದಲ್ಲಿ ಒಬ್ಬ ನಾಯಕ ಬೆಳಿತಾನೆ ಹೊರತು ಅಲ್ಲಿರ್ತಕ್ಕಂಥ ಎಲ್ಲರೂ ಬೆಳೆಯಲ್ಲ, ಒಬ್ಬ ನಾಯಕ ಮಾತ್ರ ಬೆಳಿತಾನೆ. ಅರ್ಥ ಮಾಡ್ಕೊಳ್ಳಿ. ಉತ್ತರ ಕರ್ನಾಟಕ ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡಿ, ಆಮೇಲೆ ನೋಡ್ಕೊಳ್ಳೋಣ ಮುಂದೆ ಏನಾಗುತ್ತೆ. ಫಸ್ಟು ಒಳ್ಳೊಳ್ಳೆ ಆಸ್ಪತ್ರೆಗಳು ಬೇಕು, ಒಳ್ಳೊಳ್ಳೆ ಕಾಲೇಜುಗಳು ಬೇಕು, ಒಳ್ಳೊಳ್ಳೆ ನರ್ಸಿಂಗ್ ಕಾಲೇಜುಗಳು ಬೇಕು. ಇದಕ್ಕೆಲ್ಲ ಹೋರಾಟ ಮಾಡಿರಿ. ನಾಯಕರಿಗೋಸ್ಕರ, ನಾಯಕರ ಪರ ಯಾರು ಹೋರಾಟ ಮಾಡೋಕ್ಕೆ ಹೋಗಬೇಡಿ. ಅದು ನಿಮ್ಮ ಮನೇಲಿ ಇಟ್ಕೊಳ್ಳಿ, ನೀವು ಪರ್ಸ್ನಲಾಗಿ ಹೋರಾಟ ಮಾಡ್ಕೊಳ್ಳಿ. ಈ ಥರ ಬೀದಿಲಿ ನಿಂತ್ಕೊಂಡು ಬಂದು ಒಬ್ಬೊಬ್ಬರಿಗೋಸ್ಕರ ಹೋರಾಟ ಮಾಡಿದರೆ ನಮ್ಮ ರಾಜ್ಯ, ನಮ್ಮ ತಾಲೂಕು, ನಮ್ಮ ಕ್ಷೇತ್ರ ಯಾವ ಉದ್ಧಾರ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆ ಆಗಿ. ಎಲ್ಲ ಕನ್ನಡಿಗರಿಗೂ ನಮಸ್ಕಾರ.